लगा के रखना, ढोली सजा के रखना, ಲಾ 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 ಲಾ. ನೋಡ, ಜಿಂದತ್ ಸುದ್ದಾಗ್ಯಾನ, ಶಿವ ಇನ್ನ ಸುದ್ದಾಗಿಲ್ಲ. ಈ ಶಿವನ ಆ ಶಿವನ ಅವ ಅದಕ್ಕೆ ಅವನು ಕುಂದ್ರಿಸಿ ಹೇಳೋಣಂತ ಬೆಳಿಗ್ಗೆ ಸುದ್ದಕ್ಕ ನಾವೇನ ಮಾತು ಕೇಳಂತಾವೆಲ್ಲ ಕೇಳೇ ಕೇಳ್ತಾನೆ, ಹೇಳೋಣ. ಹರೆಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಾಳೋ ನದಿಯ ದಂಡ್ಯಾಗ. ಲಾ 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 ಲಾ. ಅಲ್ಲಿ ಏನು ನಡೀತ ನೋಡು. ಸಣ್ಣ ವಯಸ್ಸಿನೊಳಗ ಕುಂತಾದೇವಿ ದುರ್ವಾಸ ಮುನಿಗಳ ಕೊಟ್ಟಂತ ವರದಿಂದ ಸೂರ್ಯ ಮಂತ್ರವನ್ನ ಪಠನೆ ಮಾಡಿ ಸೂರ್ಯ ದೇವನನ್ನ ಧರೆಗೆ ಕರೆದ್ಲ. ಅಲ್ಲಿ ಏನು ನಡೀತ? ಹರೆಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ, ಹರೆಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಳ ನದಿಯ ದಂಡ್ಯಾಗ. ಹೊಸ್ತಾಗಿ ಅಂದ್ರು ಕರೆಕ್ಟ್ ಅಂದ್ರೆ ಅಲ್ಪ ಇವತ್ತು. ಆ ಸೂರ್ಯದೇವ ಬಂದಾಗ ಏನತ್ತ? ಸೂರ್ಯದೇವನಿಂದ ಕುಂತಿ ವರವ ಪಡೆದಾಗ, ಸೂರ್ಯದೇವನಿಂದ ಕುಂತಿ ವರವ ಪಡೆದಾಗ ಕೂಸ ಹುಟ್ಟೆತಿ ಕೇಳ್ರಿ ಕುಂತಿ ಕಿವಿಯಾಗ, ಕೂಸ ಹುಟ್ಟೆತಿ ಕೇಳ್ರಿ ಕುಂತಿ ಕಿವಿಯಾಗ. ನೋಡ, ಸೂರ್ಯದೇವನಿಂದ ವರವ ಪಡೆದ ಆ ಸೂರ್ಯನಿಂದ ಒಂದು ಕೂಸಿನ ಪಡೆದ್ಲ. ಆ ಕೂಸ ಕಿವಿಯೊಳಗಿಂದ ಬಂತ. ಅದು ಯಾರ ಹತ್ರ ಬೆಳೀತ, ಅದ್ರ ಮೊದಲನೇ ಹೆಸರು ಏನ, ಅದನ್ನೆಲ್ಲ ಹೇಳುವಂತಿ. ಹರೆಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ, ಹರೆಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಳು ನದಿಯ ದಂಡ್ಯಾಗ.
ನೋಡು, ಕೂಸು ಕೊಟ್ಟ ಸೂರ್ಯದೇವ. ಆ ಕೂಸಿನ ಮನಿಗೆ ಹೋದ್ರ ನನ್ನ ಶೀಲಕ್ಕ ಧಕ್ಕೆ ಬರ್ತೈತಿ, ಮದುವೆ ಆಗೋಕ್ಕಿಂತ ಮೊದಲ ಕೂಸಿನ ಪಡೆದಾಳ ಅಂತ ಹೇಳಿ ಆ ಕೂಸಿನ ಅದ ನದಿ ನೀರಾಗ ತೇಲಿ ಬಿಟ್ಲ ಯಮುನಾ ನದಿಯೊಳಗ. ಅದು ತೇಲ್ಕೊಂತ ಹೋಗಿ ಅಧೀರಥ ರಾಧೆಯವ್ರ ಕೈಯಾಗ ಸಿಕ್ತ. ಶೂತ ಜಾತಿಯವರಿರುವಂತ ಅಧೀರಥ ರಾಧೆಯವ್ರ ಕೈಯಾಗ ಸಿಕ್ತ. ಅದಕ್ಕೆ ಅವರು ವಸುಸೇನ ಅಂತ ಹೆಸರಿಟ್ರ. ಆದ್ರ ಕರ್ಣ ಕುಂಡಲಗಳ ಕಿವಿಯೊಳಗಿದ್ದಿದ್ದಕ್ಕ ಕರ್ಣ ಅನ್ನುವಂತ ಹೆಸರು ಪ್ರಖ್ಯಾತಿಯಾತ. ಹಿಂಗ ನೀ ಅವ್ರು ನಮ್ಮ ಅಪೋಸಿಟ್ನವ್ರದ್ದು ಹೇಳ್ಬೇಕು ತಿಳಿಸೆ. ನನಗೊಂದು ಡೌಟ್, ಯಾಕಂದ್ರೆ ನನ್ನ ಬುಕ್ನ್ಯಾಗ ಹಾದಿಲ್ಲ. ಕರ್ಣ ಕುಂಡಲಗಳನ್ನ ಕಿವಿಯೊಳಗಿಟ್ಟುಕೊಂಡು ಯಾಕೆ ಹುಟ್ಟಿ ಬಂದ ಆ ಕರ್ಣ? ಯಾಕಂದ್ರೆ ಕೂಸು ಬರ್ಬೇಕಂದ್ರ ಬೆತ್ತಲೆಯಾಗಿ ಬರ್ತೈತಿ, ಬೆತ್ತಲೆಯಾಗಿ ಹೊಕ್ಕತ್ತಂತಾರ ಶಿವಣ್ಣ. ಆದ್ರ ಕರ್ಣ ಕುಂಡಲಗಳು ಯಾಕೆ ಬಂದು ಕಿವ್ಯಾಗ? ಅವಂಗೊಂದು ಮೈಕರ ಕೊಡ್ರಿ, ಎಲ್ಲೇ ಗೋಯ್ ಗೋಯ್ ಮಾಡ್ತಾನ ನೋಡವ. ಅದ ಕೋಡಿ ಶಿವಣ್ಣನ. ತನ್ನ ಶೀಲಕ ಧಕ್ಕಿ ಬರ್ತೈತೆ ಅಂದಾಗ, ತನ್ನ ಶೀಲಕ ಧಕ್ಕಿ ಬರ್ತೈತೆ ಅಂದಾಗ, ಹೆದರಿ ಕೂಸಿನ ತೇಲಿ ಬಿಟ್ಟಳ ನೀರಾಗ, ಹೆದರಿ ಕೂಸಿನ ತೇಲಿ ಬಿಟ್ಟಳ ನೀರಾಗ. ಧಾರವಾಡ ಜಿಲ್ಲದಾಗ, ಧಾರವಾಡ ತಾಲೂಕಿನ್ಯಾಗ, ಧಾರವಾಡ ಜಿಲ್ಲದಾಗ, ಧಾರವಾಡ ತಾಲೂಕಿನ್ಯಾಗ ಕನಕೂರ ಹೆಸರಾತೋ ಕೇಳೋ ಸುತ್ತ ನಾಡಾಗ. ಹೌದಲ್ಲ?